ನಮಸ್ಕಾರ. ಈ ದೃಶ್ಯಗಳನ್ನು ಒಂದಿಷ್ಟು ಸೂಕ್ಷ್ಮವಾಗಿ ಗಮನಿಸಿ. ಮೇಲೆ ರಣಭಯಂಕರ ಪರ್ವತ, ಕೆಳಗೆ ದುರ್ಗಮವಾಗಿರುವ ಪ್ರಪಾತ, ಅದರ ನಡುವೆ ಬೃಹತ್ ಲಾರಿಗಳು ಅಕ್ಷರಶಃ ಬೆಂಕಿ ಪೊಟ್ಟಣದಂತೆ ಕಾಣಿಸ್ತಾ ಇವೆ. ಲಾರಿಗಳ ಮೇಲೆ ಬಿದ್ದಿರುವ ರಾಶಿ ರಾಶಿ ಮಣ್ಣು ಕಲ್ಲನ್ನು ಒಂದಿಷ್ಟು ಸರಿಸಿದರೂ ಕೂಡ ಲಾರಿ ಪ್ರಪಾತದ ಕಡೆ ಮುಖ ಮಾಡಿ ಬಿದ್ದರೆ ಸಣ್ಣ ತುಂಡು ಕೂಡ ಉಳಿಲಿಕ್ಕಿಲ್ಲ. ಪ್ರಕೃತಿ ಹೀಗೆ ಮುನಿದಿರುವುದು ಜಮ್ಮು ಕಾಶ್ಮೀರದ ಮೇಲೆ. ಇದು ರಾಂಬನ್ ಜಿಲ್ಲೆ. ಏಪ್ರಿಲ್ 19ರ ರಾತ್ರಿ ಅಕ್ಷರಶಃ ಮೋಡಗಳೇ ಸ್ಫೋಟಗೊಂಡಿವೆ. ಸುರಿದ ಭೀಕರ ಮಳೆಗೆ ಜಮ್ಮು ಕಾಶ್ಮೀರದ ಕೆಲವು ಜಿಲ್ಲೆಗಳು ಈ ಪರಿಸ್ಥಿತಿಗೆ ಬಂದು ಮುಟ್ಟಿವೆ. ಅಧಿಕಾರಿಗಳ ಪ್ರಕಾರ ಈ ಲಾರಿಗಳನ್ನು ಇಲ್ಲಿಂದ ಶಿಫ್ಟ್ ಮಾಡಿ ರಸ್ತೆ ಪ್ರಯಾಣಕ್ಕೆ ಮರುಸಜ್ಜಾಗಿಸಬೇಕಾದರೆ ಕನಿಷ್ಠ 6 ದಿನಗಳಾದರೂ ಬೇಕೇ ಬೇಕು. ಜಮ್ಮು ಮತ್ತು ಕಾಶ್ಮೀರವನ್ನು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿಯ 250 ಕಿಲೋಮೀಟರ್ ಉದ್ದಕ್ಕೂ ನೂರಾರು ವಾಹನಗಳು ಅಡ್ಡಗಟ್ಟಿ ನಿಂತಿವೆ. ಯಾವ ಕಾಲದಲ್ಲಿಯೂ ಕಾಶ್ಮೀರವನ್ನು ಭಾರತದ ಬೇರೆ ಬೇರೆ ಭಾಗಗಳೊಂದಿಗೆ ಸಂಪರ್ಕಿಸುವ ಈ ಹೆದ್ದಾರಿ ಮಳೆಗೆ ಹೆದರಿ ಕಂಬಳಿಯನ್ನು ಹೊದ್ದುಕೊಂಡು ಮಲಗಿರುವ ವಯೋವೃದ್ಧನ ಸ್ಥಿತಿಗೆ ಬಂದು ತಲುಪಿದೆ. ಹೈವೇಯಲ್ಲಿ 20 ಅಡಿಗಳಷ್ಟು ಕೆಸರು ತುಂಬಿದ್ದು ಅದನ್ನು ತೆಗೆಯುವುದೇ ಒಂದು ದೊಡ್ಡ ಸವಾಲಾಗಿದೆ. ಬುಲ್ಡೋಸರ್, ಅರ್ತ್ ಮೂವರ್ಸ್ ಕೆಸರಿನ ಕೆಳಗೆ ಹುದುಗಿ ಹೋಗಿವೆ. ಪಂತಿಯಾಲ್, ಖೇಲಾಮೋರಾ, ಸೇರಿ, ಮಾರುಗ್ ಹೀಗೆ ಹಲವು ಪ್ರದೇಶಗಳು ಕೊಚ್ಚೆಯ ತಾಣದಂತೆ ಮಾರ್ಪಟ್ಟಿವೆ. ಈಗ ಏಪ್ರಿಲ್ ತಿಂಗಳಾಗಿರುವುದರಿಂದ ಪ್ರವಾಸಿಗರ ಸಂಖ್ಯೆಯು ಹೆಚ್ಚಿದೆ. ಹಾಗಿರುವಾಗ ಈಗ ಆಗಿರುವಂಥ ಈ ಮೇಘ ಸ್ಫೋಟದಿಂದ ಜನಜೀವನ ಅಕ್ಷರಶಃ ಕಂಗೆಟ್ಟಿ ಹೋಗಿದೆ. ಉತ್ತಮ ವ್ಯಾಪಾರ ವಹಿವಾಟಿನಿಂದಾಗಿ ಸಹಜ ಸ್ಥಿತಿಗೆ ಮರಳಿದ್ದ ಕಾಶ್ಮೀರ ಅಕಸ್ಮಾತ್ತಾಗಿ ಸುರಿದ ಮಳೆಗೆ ಬೆಚ್ಚಿ ಬಿದ್ದಿದೆ. ಅನೇಕ ಮನೆಗಳು, ಮಳಿಗೆಗಳು, ವಾಹನಗಳು ನುಚ್ಚು ನೂರಾಗಿವೆ. ಈ ರಾಷ್ಟ್ರೀಯ ಹೆದ್ದಾರಿ 44ರ T2 canopy tunnel ಒಂದು ವೇಳೆ ಇಲ್ಲದೆ ಹೋದರೆ ಇನ್ನಷ್ಟು ದುರಂತಗಳು ಸಂಭವಿಸುತ್ತಿತ್ತು ಎಂದು ಇಲ್ಲಿನ ಸ್ಥಳೀಯರ ಅಂಬೋಣ. ನೀವೀಗ ನೋಡುತ್ತಿರುವಂಥ ಈ ಜಾಗದಲ್ಲಿ 2 ದಿನಗಳ ಹಿಂದೆ ಉತ್ತಮ ರಸ್ತೆ ಇತ್ತು ಎಂದರೆ ನಂಬಲು ಸಾಧ್ಯವೇ? ಒಟ್ಟಿನಲ್ಲಿ ಕೇಂದ್ರ ಮತ್ತು ಅಲ್ಲಿನ ರಾಜ್ಯ ಸರ್ಕಾರಗಳು ಸಮರಾಭ್ಯಾಸದಿಂದ ಈ ತುರ್ತು ಕಾಮಗಾರಿಗಳನ್ನು ಆರಂಭಿಸಿ ಆಗಿದೆ. ಒಟ್ಟಿನಲ್ಲಿ ಆದಷ್ಟು ಬೇಗ ಕಾಶ್ಮೀರ ಹಿಂದಿನಂತೆ ಮರುಕಳಿಸಲಿ.